ಬಗೆದಷ್ಟು ಬಯಲಾಗ್ತಿದೆ ಪೆನ್ಡ್ರೈವ್ನ ಕೇಸ್. ಕೆಆರ್ ನಗರದಿಂದ ಮಹಿಳೆಯೊಬ್ರು ಮಿಸ್ಸಿಂಗ್ ಆಗಿದ್ದಾರಂತೆ. ಅಶ್ಲೀಲ ವಿಡಿಯೋ ಬೆಳಕಿಗೆ ಬಂದ ಬಳಿಕ ಮಹಿಳೆ ನಾಪತ್ತೆಯಾಗಿರುವಂತಹ ಆರೋಪ ಕೇಳಿ ಬಂದಿದೆ. ನೋಡಿ, ಬಗೆದಷ್ಟು ಬಯಲಾಗ್ತಾ ಇದೆ ಪೆನ್ಡ್ರೈವ್ ಕೇಸ್. ಕೆಆರ್ ನಗರದಿಂದ ಮಹಿಳೆಯೊಬ್ರು ಮಿಸ್ಸಿಂಗ್ ಆಗಿದ್ದಾರಂತೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಅಶ್ಲೀಲ ವಿಡಿಯೋ ಬೆಳಕಿಗೆ ಬಂತು ನೋಡಿ, ಅದಾದ ಮೇಲೆ ಮಹಿಳೆ ನಾಪತ್ತೆಯಾಗಿದ್ದಾರೆ. ಮಾಜಿ ಸಚಿವ HD Revanna ವಿರುದ್ಧವೇ ಕಿಡ್ನಾಪ್ ಆರೋಪ ಕೇಳಿ ಬಂದಿರುವಂಥದ್ದು. ಮಹಿಳೆಯ ಮಗನೇ ಖುದ್ದು ಪೊಲೀಸ್ ಠಾಣೆಗೆ ಬಂದು ದೂರನ್ನ ದಾಖಲಿಸಿದ್ದಾರೆ. ನನ್ನ ತಾಯಿ ಕಾಣೆಯಾಗಿದ್ದಾರೆ, ಕಾಣಿಸ್ತಿಲ್ಲ, ಹುಡುಕೊಡಿ ಅಂತ ಕೆಆರ್ ನಗರ ಠಾಣೆಯಲ್ಲಿ ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ. ಕೆಆರ್ ನಗರದಿಂದ ಮಹಿಳೆಯೊಬ್ರು ಮಿಸ್ಸಿಂಗ್ ಅಂತ ಯಾವಾಗ ಅಶ್ಲೀಲ ವಿಡಿಯೋ ವೈರಲ್ ಆಯ್ತು ನೋಡಿ, ಆವಾಗಿಂದ ಮಹಿಳೆ ಮಿಸ್ಸಿಂಗ್ ಆಗಿದ್ದಾರೆ. ನನ್ನ ತಾಯಿಯನ್ನ ಹುಡುಕಿಕೊಡಿ, ನನ್ನ ತಾಯಿ ಕಾಣೆಯಾಗಿದ್ದಾರೆ ಅಂತ ನಾಪತ್ತೆಯಾಗಿರುವಂತಹ ಮಹಿಳೆಯ ಮಗನೇ ಖುದ್ದು ಕೆಆರ್ ನಗರ ಠಾಣೆಗೆ ಬಂದು ಕಂಪ್ಲೇಂಟ್ ಅನ್ನ ಫೈಲ್ ಮಾಡಿದ್ದಾರೆ. ಇದೀಗ ಕೆಆರ್ ನಗರ ಠಾಣೆಯಲ್ಲಿ ರೇವಣ್ಣ ವಿರುದ್ಧ ಕಿಡ್ನಾಪ್ ಪ್ರಕರಣ, ಕಿಡ್ನಾಪ್ ಬಗೆಗಿನ ಎಫ್ಐಆರ್ ದಾಖಲಾಗಿದೆ. ಅಮ್ಮ ನಾಪತ್ತೆಯಾಗಿದ್ದಾರೆ ಅಂತ ಮಗ ದೂರನ್ನ ಕೊಟ್ಟಿದ್ದಾರೆ. ಅಶ್ಲೀಲ ವಿಡಿಯೋದಲ್ಲಿ ನನ್ನ ತಾಯಿಯ ದೃಶ್ಯವೂ ಇದೆ. ಏಪ್ರಿಲ್ 26ರಂದು ಅಮ್ಮನನ್ನ ಕರೆದೊಯ್ದಿದ್ರು. ರೇವಣ್ಣ ಆಪ್ತ ಸತೀಶ್ ಬಾಬು ಬೈಕ್ ನಲ್ಲಿ ಬಂದು ನನ್ನ ತಾಯಿಯನ್ನ ಕರ್ಕೊಂಡು ಹೋಗಿದ್ದಾರೆ. ಇದುವರೆಗೂ ನನ್ನ ತಾಯಿ ವಾಪಸ್ ಬಂದಿಲ್ಲ, ಕಳ್ಸ್ಕೊಡಿ ಅಂತ ಹೇಳಿದ್ರು, ಕಳ್ಸ್ಕೊಡಲ್ಲ ಅಂತ ಹೇಳಿದ್ದಾರಂತೆ. ಇನ್ನು ಎಫ್ಐಆರ್ ನಲ್ಲಿ ಏನೆಲ್ಲ ಉಲ್ಲೇಖವನ್ನ ಮಾಡಲಾಗಿದೆ, ನಾಪತ್ತೆಯಾಗಿರುವಂತಹ ಮಹಿಳೆಯ ಮಗ ಏನೆಲ್ಲ ಇದರಲ್ಲಿ ಪ್ರಕರಣದಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಅಮ್ಮ ನಾಪತ್ತೆಯಾಗಿದ್ದಾರೆ ಅಂತ ಮಗ ದೂರನ್ನ ಕೊಟ್ಟಿದ್ದಾನೆ. ಕೆಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಈ ಕುರಿತಂತೆ ಈಗಾಗಲೇ ಎಫ್ಐಆರ್ ದಾಖಲಾಗಿದೆ. ಅಶ್ಲೀಲ ವಿಡಿಯೋದಲ್ಲಿ ನನ್ನ ತಾಯಿಯ ದೃಶ್ಯ ಕೂಡ ಇದೆ. ಸತೀಶ್ ಬಾಬು ಅನ್ನೋರು ನನ್ನ ತಾಯಿಯನ್ನ ಕರ್ಕೊಂಡು ಹೋಗಿದ್ದಾರೆ. ಈ ಹಿಂದೆ ಅಮ್ಮ ಹೊಳೆ ನರಸೀಪುರದಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಅದು ಚೆನ್ನಾಂಬಿಕಾ ಥಿಯೇಟರ್ ಪಕ್ಕದ ಮನೆಯಲ್ಲೇ ಕೆಲಸ ಮಾಡ್ತಿದ್ರು ನಮ್ಮಮ್ಮ. ಸುಮಾರು 6 ವರ್ಷಗಳ ಕಾಲ ಅಮ್ಮ ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು. ಭವಾನಿ ಅಕ್ಕ ಕರೀತಿದ್ದಾರೆ ಅಂತ ಸತೀಶ್ ಬಾಬು ನನ್ನ ತಾಯಿಯನ್ನ ಕರ್ಕೊಂಡು ಹೋಗಿದ್ರು. ತದನಂತರ ಭವಾನಿ ಅಕ್ಕ ಕರೆದ್ರು ಅಂತ ಕರ್ಕೊಂಡು ಹೋದ್ರಲ್ವಾ, ಸಂಜೆ ಅಮ್ಮನನ್ನ ಮನೆ ಕರ್ಕೊಂಡು ಬಂದು ವಾಪಸ್ ಬಿಟ್ಟಿದ್ದಾರೆ. ಪೊಲೀಸರು ಬಂದ್ರೆ ಏನು ಕೂಡ ಹೇಳ್ಬೇಡಿ ಅಂತ ಅಲ್ಲಿ ಕೂಡ ಹೇಳಿದ್ದಾರಂತೆ. ಈ ಒಂದು ವಿಚಾರ ಕೂಡ ಅಲ್ಲಿ ಮಗ ಉಲ್ಲೇಖಿಸಿದ್ದಾನೆ. ಏನಾದ್ರೂ ಹೇಳಿದ್ರೆ ನಿಮ್ ಮೇಲೇನೆ ಕೇಸ್ ಹಾಕ್ತೀವಿ ಅಂತ ಬ್ಲ್ಯಾಕ್ ಮೇಲ್ ಕೂಡ ಮಾಡಿದ್ದಾರಂತೆ. ಈ ವಿಚಾರಗಳು ಎಫ್ಐಆರ್ ನಲ್ಲಿ ಇರುವಂತಹದ್ದು. ಏಪ್ರಿಲ್ 29ರ ರಾತ್ರಿ 9 ಗಂಟೆಗೆ ಮತ್ತೆ ಆ ಸತೀಶ್ ಬಾಬು ಅನ್ನೋ ವ್ಯಕ್ತಿ ಈ ಮಹಿಳೆಯ ಮನೆಗೆ ಬಂದಿದ್ದಾನಂತೆ. ತದನಂತರ ರೇವಣ್ಣ ಸಾಹೇಬ್ರು ಕರೀತಿದ್ದಾರೆ, ಒಂದ್ಸರ್ತಿ ಭವಾನಿ ಅಕ್ಕ ಕರೀತಿದ್ದಾರೆ ಅಂತ ಕರ್ಕೊಂಡು ಹೋಗಾಯ್ತು, ತಗೊಂಡ್ ಬಂದ್ ಬಿಟ್ರು. ತದನಂತರ ರೇವಣ್ಣ ಸಾಹೇಬ್ರು ಕರೀತಿದ್ದಾರೆ ಅಂತ ಸತೀಶ್ ಬಂದಂತೆ, ಮಹಿಳೆಯನ್ನ ಕರ್ಕೊಂಡು ಹೋದ ಅಂತೆ. ಬೈಕ್ ನಲ್ಲಿ ಬಂದು ಅಮ್ಮನನ್ನ ಕರ್ಕೊಂಡು ಹೋಗ್ತಾನೆ. ಮೇ 1ರಂದು ಗೆಳೆಯರ ಮೂಲಕ ಅಶ್ಲೀಲ ವಿಡಿಯೋ ವೈರಲ್ ಆಗತ್ತೆ, ನನ್ನ ಗಮನಕ್ಕೆ ಬರತ್ತೆ ಅಂತ ಮಗ ಹೇಳ್ತಾನೆ. ಪ್ರಜ್ವಲ್ ಬಲಾತ್ಕಾರ ಮಾಡಿದ್ದಾನೆ ಅಂತ ಗೆಳೆಯರು ನನಗ್ ತಿಳಿಸಿದ್ರು. ನನ್ನ ತಾಯಿಯನ್ನ ವಾಪಸ್ ಕರೆತರಲು ಸತೀಶ್ಗೆ ಹೇಳಿದ್ದಾರೆ. ಹಲ್ಲೆ ಪ್ರಕರಣದಲ್ಲಿ ನಿಮ್ಮ ತಾಯಿಯೇ ಆರೋಪಿ ಅಂತ ಅವರು ಸುಳ್ಳನ್ನ ಹೇಳಿದ್ರಂತೆ. ಇನ್ನು ನನ್ನ ತಾಯಿಯನ್ನ ಕೂಡ ಹಾಕಿದ್ದಾರೆ ಅಂತ ಮಗ ದೂರಿನಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಯಾಕಂದ್ರೆ ಆ ಮಹಿಳೆಯನ್ನ ಯಾವಾಗ ರೇವಣ್ಣ ಸಾಹೇಬ್ರು ಕರೀತಿದ್ದಾರೆ ಅಂತ ಸತೀಶ್ ಬಾಬು ಕರ್ಕೊಂಡು ಹೋದ ನೋಡಿ, ವಾಪಸ್ ತಂದು ಕರೆತಂದು ಬಿಟ್ಟಿಲ್ಲ ಮನೆಯಲ್ಲಿ. ಇದರಿಂದ ಮಗ ಕೂಡ ಭಯಭೀತನಾಗಿದ್ದಾನೆ. ಕೆಆರ್ ನಗರ ಪೊಲೀಸ್ ಠಾಣೆಗೆ ಬಂದು ಕಂಪ್ಲೇಂಟ್ ಅನ್ನ ಫೈಲ್ ಮಾಡಿರುವಂಥದ್ದು. ಈ ಪೆನ್ಡ್ರೈವ್ ಪ್ರಕರಣ ಏನಿದೆ, ಅಪ್ಪ ಮಗ ಇಬ್ಬರೂ ಸೇರ್ಕೊಂಡು ಒಂದು ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂತಹ ಆರೋಪಕ್ಕೆ ಮೇಜರ್ ಟ್ವಿಸ್ಟ್ಗಳು ಸಿಗ್ತಾ ಇದೆ. ಈಗಾಗಲೇ ರೇವಣ್ಣ ಅವರ ವಿರುದ್ಧ ಕಿಡ್ನಾಪ್ ಕೇಸ್ ದಾಖಲಾಗಿರುವಂಥದ್ದು. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆನಂದ್, ಈಗಾಗಲೇ ರೇವಣ್ಣ ವಿರುದ್ಧ ರೇಪ್ ಕೇಸ್ ದಾಖಲಾಯಿತು, ಅದ್ರ ಬೆನ್ನಲ್ಲೇ ಇದೀಗ ಮಹಿಳೆಯ ಕಿಡ್ನಾಪ್ ಕೇಸ್ ದಾಖಲಾಗಿದೆ. ಮಗ ಏನೆಲ್ಲ ಹೇಳ್ತಾ ಇದ್ದಾನೆ, ಆ ಮಹಿಳೆ ಎಲ್ಲಿದ್ದಾರೆ ಅಂತ ಏನಾದ್ರೂ ಮಾಹಿತಿ ಲಭ್ಯವಾಗಿದೆಯಾ ಈ ಕುರಿತಂತೆ ಅಂತ?
ಹೌದು, ಏನು ರಾಜ್ಯದೆಲ್ಲೆಡೆ ಸಂಚಲನ ಮೂಡಿಸಿರ್ತಕ್ಕಂಥ prajwal revanna pendrive ಪ್ರಕರಣ ಸಂಬಂಧಿಸಿದಂತೆ ಈಗ ಕೆಆರ್ ನಗರದ ಪೊಲೀಸ್ ಠಾಣೆಯಲ್ಲೂ ಕೂಡ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ FIR ದಾಖಲಾಗಿರುವಂತದ್ದು. ಸೆಕ್ಷನ್ 364A, 365 ಹಾಗೂ 34ರ ಅಡಿ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣದಲ್ಲಿ ರೇವಣ್ಣ A1 ಆರೋಪಿಯಾಗಿದೆ, ಸತೀಶ್ ಬಾಬು ಅಂತಕ್ಕಂಥವ್ರು ಪ್ರಕರಣದ A2 ಆರೋಪಿಯಾಗಿದ್ದಾರೆ. ಸತೀಶ್ ಬಾಬು ಎಂಬಾತ ಬೈಕಿನಲ್ಲಿ ನನ್ನ ತಾಯಿಯನ್ನ ಕರೆದುಕೊಂಡು ಹೋದ. ನನ್ನ ತಾಯಿ ಕಳೆದ 6 ವರ್ಷಗಳಿಂದ ಹೊಳೆ ನರಸೀಪುರದ ಚೆನ್ನಾಂಬಿಕಾ ಥಿಯೇಟರ್ ಪಕ್ಕದ ಮನೆಯಲ್ಲಿ, ಅಂದ್ರೆ ರೇವಣ್ಣ ಅವರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರು ಅನ್ನುವಂಥದ್ದು ಆ FIR ನಲ್ಲಿ ಮಗ ಉಲ್ಲೇಖ ಮಾಡಿರುವಂತದ್ದು. ಅಂದ್ರೆ ಕಳೆದ ಲೋಕಸಭಾ ಚುನಾವಣೆ ವೇಳೆ ಸತೀಶ್ ಅನ್ನೋರು ನನ್ನ ತಾಯಿಯನ್ನ ಭವಾನಿ ಅಕ್ಕ ಹಾಗೂ ರೇವಣ್ಣ ಅವರು ಕರೆದುಕೊಂಡು ಬಾ ಅಂದ್ರು ಅಂತ ಕರೆದುಕೊಂಡು ಹೋಗಿದ್ದಾರೆ ಅನ್ನುವಂಥದ್ದನ್ನು ಕೂಡ ಆ ಮಗ FIR ನಲ್ಲಿ ಹೇಳಿರುವಂತದ್ದು. ಅಂದ್ರೆ ಏಪ್ರಿಲ್ 29ರ ರಾತ್ರಿ 9 ಗಂಟೆಗೆ ಕರೆದೊಯ್ದಿದ್ದಾರೆ ಅಂತ FIR ನಲ್ಲಿ ದಾಖಲಾಗಿರುವಂತದ್ದು. ಇದನ್ನ ಹೊರತುಪಡಿಸಿ ಅಂದ್ರೆ ಸತೀಶ್ ಅವರು ಹೀರೋ ಹೋಂಡಾ ಸ್ಪ್ಲೆಂಡರ್ ಬೈಕ್ ನಲ್ಲಿ ಬಂದು ನನ್ನ ತಾಯಿಯನ್ನ ಎಲ್ಲಿಗೆ ಕರೆದುಕೊಂಡು ಹೋಗಿದ್ದಾರೋ ಗೊತ್ತಿಲ್ಲ. ಮೇ 1ರಂದು ನನ್ನ ಗೆಳೆಯರ ಮೊಬೈಲ್ ನಲ್ಲಿ ನಾನು ನನ್ನ ತಾಯಿಯ ಅಶ್ಲೀಲ ವಿಡಿಯೋನ ನೋಡಿದೆ. ತದನಂತರದಲ್ಲಿ ಈ ಸಂಬಂಧ ಕೇಸ್ ಕೂಡ ಆಗಿದೆ ಅನ್ನುವಂಥದ್ದು ಕೂಡ ನನಗೆ ತಿಳಿದು ಬಂತು. ಈ ಸಂದರ್ಭದಲ್ಲಿ ನನ್ನ ತಾಯಿಯನ್ನು ವಾಪಸ್ ಕರೆತರುವಂತೆ ನಾನು ಸತೀಶ್ ಅವರನ್ನ ಕೇಳಿದ್ದೆ. ಈ ಪ್ರಕರಣದಲ್ಲಿ ನಿಮ್ಮ ತಾಯಿಯು ಕೂಡ ಆರೋಪಿ ಅಂತ ನನ್ನ ಬಳಿ ಸುಳ್ಳು ಹೇಳಿದ್ದಾರೆ ಅಂತ ಸಂತ್ರಸ್ತ ದೂರಿನಲ್ಲಿ ದಾಖಲಿಸಿರುವಂತದ್ದು.
ಆನಂದ್, ಹಾಗೇನೆ ಯಾವಾಗ ಕಂಪ್ಲೇಂಟ್ ಫೈಲ್ ಆಯ್ತು ನೋಡಿ, ಅಟ್ಲೀಸ್ಟ್ ಪೊಲೀಸರು ಹುಡುಕಾಡುವಂತಹ ಕೆಲಸವನ್ನ ಮಾಡಿದ್ರ ಹೇಗೆ ಅಂತ?
ಅಂದ್ರೆ ಏನು ಈ ಪ್ರಕರಣ ಯಾವಾಗ ಅಂದ್ರೆ ಏಪ್ರಿಲ್ 29 ಹಿಂದೆ ಯಾವಾಗ ಅವರ ತಾಯಿ ಮಿಸ್ಸಿಂಗ್ ಅಂತ ಈ ಮಗ ಹೇಳ್ತಾನೋ ಅದು ಯಾವಾಗ ದಾಖಲಿಸಿದ್ದಾನೆ ಅಂತ ಪೊಲೀಸರು ನಿಖರವಾದಂತಹ ಮಾಹಿತಿಯನ್ನ ಇನ್ನ ಕೊಟ್ಟಿಲ್ಲ. ಅಂದ್ರೆ ಈಗ ಸುಮಾರು 11 ಗಂಟೆ ಅಥವಾ 11 ಗಂಟೆಗೆ ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಪೊಲೀಸರು ಹೆಚ್ಚಿನ ಮಾಹಿತಿಯನ್ನ ಕೊಡ್ಲಿಕ್ಕಿದ್ದಾರೆ ಅನ್ನುವಂಥದ್ದು ಈಗಿರುವಂತಹ ಮಾಹಿತಿ.
Thank you Anand ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.